ದೇಶದ ರೈತರ ಒಳಿತಿಗಾಗಿ ದೆಹಲಿಯ ಕನೂರಿನಲ್ಲಿ ಪಂಜಾಬ್ನ ಸಂಯುಕ್ತ ಕಿಸಾನ್ ಮೋರ್ಚಾ ಸಂಘಟನೆಯ ರಾಷ್ಟ್ರೀಯ ಸಂಚಾಲಕ ಜಗತ್ ಸಿಂಗ್ ದಲೇವಾಲಾ ಅವರು ನಲವತ್ತೆಂಟು ದಿನಗಳಿಂದ ಉಪವಾಸ ಸತ್ಯಾಗ್ರಹವನ್ನು ನಡೆಸ್ತಾ ಇರುವಂತಹ ಬಗ್ಗೆ ಕೇಂದ್ರ ಸರ್ಕಾರವು ನಿರ್ಲಕ್ಷ್ಯತೆಯ ಧೋರಣೆಯನ್ನ ತೋರ್ತಾ ಇರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಮೂಲ ಸಂಘಟನೆ ವತಿಯಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೈತ ನಾಯಕ ಪಚ್ಚೆ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಹೋರಾಟಕ್ಕೆ, ರೈತರ ನೀತಿಯನ್ನು ವಿರೋಧಿಸುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಇರುತ್ತಿರುವ ಮೈಕ್ರೋ ಫೈನಾನ್ಸ್ಗೆ ಅಯ್ಯಯ್ಯೋ, ರೈತರಿಗೆ, ರೈತರಿಗೆ, ರೈತರ ಗೋಳು, ರೈತರ ಗೋಳು, ಅಯ್ಯಯ್ಯೋ, ರೈತ ಹೋರಾಟಕ್ಕೆ, ಅನ್ನದಾತರ ಗೋಳು, ಅನ್ನದಾತರ ಗೋಳು, ಅಯ್ಯಯ್ಯೋ, ರೈತರ ರೈತ ನೀತಿಯನ್ನು ವಿರೋಧಿಸುವ ನರೇಂದ್ರ ಮೋದಿಗೆ.
ಈ ವೇಳೆ ಮಾತನಾಡಿದ ರೈತ ನಾಯಕ ಪಚ್ಚೆ ನಂಜುಂಡಸ್ವಾಮಿ, ಕೇಂದ್ರ ಸರ್ಕಾರ ಕೂಡಲೇ ದಲೈವಾಲಾ ಅವರ ಜೊತೆ ಮಾತುಕತೆ ನಡೆಸಿ ಕೃಷಿ ಉತ್ಪನ್ನಗಳಿಗೆ ಎಂಎಸ್ಪಿ ಗ್ಯಾರಂಟಿ ಕಾನೂನು ಜಾರಿಗೆ ತರಬೇಕು. ಅಲ್ಲದೆ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು.
ನಲವತ್ತೊಂಬತ್ತನೇ ದಿನ ಇವತ್ತು ಎಂ ಎಸ್ ಪಿ ಜಾರಿ ಆಗಬೇಕು, ರೈತ ಬೆಳೆದಂತಹ ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಆಗಬೇಕು ಅಂತ ಹೋರಾಟ ಮಾಡಿ ಸಾಗರೋಪಾದಿಯಲ್ಲಿ ಜನ ಸೇರಿದ್ದಾರೆ ದೆಹಲಿಯಲ್ಲಿ. ಕರ್ನಾಟಕದಾದ್ಯಂತ ಮತ್ತು ರಾಜ್ಯ ರಾಷ್ಟ್ರದಾದ್ಯಂತ ಬೆಂಬಲ ಕೂಡ ವ್ಯಕ್ತವಾಗಿದ್ರು ಕೂಡ ಕರ್ನಾ ಕರ್ನಾಟಕ ಮತ್ತು ಇತರೆ ರಾಜ್ಯಗಳಿಂದ ರೈತರು ಕೂಡ ಅಲ್ಲಿ ಹೋಗಿ ಬೆಂಬಲ ವ್ಯಕ್ತಪಡಿಸ್ತಿದ್ರು ಕೂಡ ಕೇಂದ್ರ ಸರ್ಕಾರ ಒಳ್ಳೆ ಇದಿಯ ಮೀನು ಈ ಹಿಟ್ಲರು ಮತ್ತು ಮುಸೋಲಿನಿ ರೀತಿ ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದೆ. ಏನು ಅವರನ್ನು ಕರೆದು ಮಾತಾಡುವಂಥದ್ದು ಏನು ತೀರ್ಮಾನ ತೆಗೆದುಕೊಳ್ತಾ ಇಲ್ಲ. ಆ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ಕೂಡ ರೈತರನ್ನ ಕರೆದು, ರೈತ ಹೋರಾಟಗಾರರನ್ನು ಕರೆದು ಏನು ಮಾತುಕತೆ ಮುಖಾಂತರ ಬಗೆಹರಿಸೋ ಕೆಲಸ ಮಾಡಿ ಅಂತ ಛೀಮಾರಿ ಹಾಕಿದ್ರು ಕೂಡ ಸುಪ್ರೀಂ ಕೋರ್ಟ್ ವಿರುದ್ಧ ಕೂಡ ಕೇಂದ್ರ ಸರ್ಕಾರ ಇದೆ. ಆ ಕಾರಣ ದಲೇವಾಲಾರವರ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಮತ್ತು ಮೋದಿ ಸರ್ಕಾರಕ್ಕೆ ಧಿಕ್ಕಾರ ಹೇಳಲಿಕ್ಕೆ ನಾವು ಈ ದಿನ ಡಿ ಸಿ ಆಫೀಸ್ ಮುಂದೆ ಸೇರಿದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಮೂಲ ಸಂಘಟನೆ ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜೇಶ್ ಗೌಡ ಮಾತನಾಡಿ, ರೈತರ ಜೀವನ ಹಾಗೂ ಕೃಷಿ ರಕ್ಷಣೆಗೆ ಬಹಳ ಅಗತ್ಯವಿದ್ದ ಕರಾಳ ಕೃಷಿ ಕಾಯ್ದೆಗಳ ರದ್ದತಿ, ಕನಿಷ್ಠ ಬೆಂಬಲ ಬೆಲೆ ಖಾತರಿಗೆ ಕಾನೂನು ಸೇರಿದಂತೆ ಹಲವು ಹಕ್ಕೊತ್ತಾಯಗಳನ್ನು ಮುಂದಿಟ್ಟಿತ್ತು. ಪಂಜಾಬ್ ಹರಿಯಾಣ ಗಡಿಯಲ್ಲಿ ಹಿರಿಯ ರೈತ ನಾಯಕ ಎಪ್ಪತ್ತು ವರ್ಷ ವಯಸ್ಸಿನ ಜಗಜಿತ್ ಸಿಂಗ್ ದಲ್ಲೇವಾಲಾ ರವರು ಆಮರಣಾಂತ ಉಪವಾಸವನ್ನು ನಡೆಸ್ತಾ ಇದ್ದಾರೆ. ಈ ಉಪವಾಸ ಸತ್ಯಾಗ್ರಹ ನಲವತ್ತೆಂಟನೇ ದಿನಕ್ಕೆ ಕಾಲಿಟ್ಟಿತ್ತು. ರೈತ ನಾಯಕರ ಈ ಪರಿಸ್ಥಿತಿಗೆ ಕೇಂದ್ರ ಸರ್ಕಾರವೇ ನೇರ ಕಾರಣವಾಗಿದೆ ಅಂತ ಕಿಡಿಕಾರಿದ್ರು.
ರೈತ ವಿರೋಧಿ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ರೈತ ವಿರುದ್ಧವ ರೈತರ ವಿರುದ್ಧವಾಗಿ, ರೈತ ವಿರೋಧಿಯಾಗಿ ಇವತ್ತು ರಾಜ್ಯಭಾರ ಮಾಡ್ತಾ ಇದೆ ಈ ದೇಶದಲ್ಲಿ. ಏನು ಈ ಒಂದು ರೈತರ ಎಂ ಎಸ್ ಪಿ ಕನಿಷ್ಠ ಬೆಂಬಲ ಬೆಲೆ ಎಂ ಎಸ್ ಪಿ ಬೆಲೆಯನ್ನು ಕೇಳ ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಎಲ್ಲ ಈ ದೇಶಾದ್ಯಂತ ಎಲ್ಲ ಸಂಘಟನೆಗಳು ಕೂಡ. ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಅವರ ಮ್ಯಾನಿಫೆಸ್ಟಲ್ಲೇ, ಬಿ ಜೆ ಪಿ ಮ್ಯಾನಿಫೆಸ್ಟಲ್ಲೇ ಈ ಒಂದು ಸ್ವಾಮಿನಾಥನ್ ವರದಿಯನ್ನು ನಾವು ಅನುಷ್ಠಾನಕ್ಕೆ ತರ್ತೀವಿ ಅಂತೇಳಿ ಹೇಳಿದರು. ಈಗ ಅವರು ಪ್ರಧಾನಮಂತ್ರಿಗಳಾಗಿ ಹನ್ನೆರಡು ವರ್ಷ ಆಯ್ತಾ ಬಂತು, ಇವತ್ತಿನವರೆಗೂ ಕೂಡ ಇವತ್ತು ನಾವು ಕೂಡ ಆ ವಿಚಾರ ಚಕಾರ ಎತ್ತಾ ಇಲ್ಲ. ಆ ವಿಚಾರವಾಗಿ ಎಂ ಎಸ್ ಪಿ ಕಾನೂನು ಜಾರಿ ಆಗಬೇಕು, ಈ ದೇಶದಲ್ಲಿ ರೈತರು ಉಳಿಬೇಕು ಅನ್ನೋ ನಿಟ್ಟಲ್ಲಿ ಪಂಜಾಬ್, ಹರಿಯಾಣ ಮತ್ತು ಉತ್ತರ ಪ್ರದೇಶದ ರೈತರುಗಳು ಕಳೆದ ಎರಡು ವರ್ಷಗಳಿಂದಲೂ ಕೂಡ ಧರಣಿ ಧರಣಿ ಮತ್ತು ಕಾರ್ಯಕ್ರಮಗಳು, ಪ್ರತಿಭಟನೆಗಳನ್ನ ಮಾಡ್ತಾನೆ ಇದ್ದಾರೆ. ಒಂದು ಆ ಅಂಗವಾಗಿ ಕೇಂದ್ರ ಸರ್ಕಾರ ಹೆಚ್ಚ ನಮ್ಮ ಬಗ್ಗೆ ನಮ್ಮ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಅಂತೇಳಿ ಇಂದು ಕಳೆದ ನಲವತ್ತೆಂಟು ದಿವಸಗಳಿಂದ ಏನ್ ದಲೈವಾಲ ಅಂತಿದ್ದಾರೆ, ಸುರ್ಜಿತ್ ಸಿಂಗ್ ದಲೈವಾಲ ಅಂತಿದ್ದಾರೆ, ಕಳೆದ ನಲವತ್ತೆಂಟು ದಿವಸಗಳಿಂದ ಅಮರಣಾಂತರ ಉಪವಾಸ ಸತ್ಯಾಗ್ರಹನ ಕುಳಿತಿದ್ದಾರೆ ಖನೌರಿ ಎನ್ನೋ ಸ್ಥಳದಲ್ಲಿ. ಆ ಸುಪ್ರೀಂ ಕೋರ್ಟ್ ಕೂಡ, ಈ ರಾಷ್ಟ್ರದ ಉಚ್ಚುನ್ನತ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಕೂಡ ಇವರಿಗೆ ಕೇಂದ್ರ ಸರ್ಕಾರಕ್ಕೆ ಈ ಸಮಸ್ಯೆಯನ್ನು ಬಗೆಹರಿಸೋ ನಿಟ್ಟಲ್ಲಿ ಉಪವಾಸ ಕುಂತಿರ್ತಕ್ಕಂಥ ರೈತ ಮುಖಂಡರನ್ನ ಮನವೊಲಿಸಿ ಈ ಸಮಸ್ಯೆಯನ್ನು ಬಗೆಹರಿಸಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಇದನ್ನು ಗಣನೆಗೆ ತಗೊಳ್ಕೊಳ್ಳದೆ ರೈತ ವಿರೋಧಿ ಧೋರಣೆಯನ್ನು ತಾಳ್ತಿರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ ಮತ್ತು ಇದನ್ನು ಈಡೇರಿಸಲೇಬೇಕು ಅಂತೇಳಿ ದೇಶಾದ್ಯಂತ ರೈತರು, ಎಲ್ಲ ರಾಜ್ಯಗಳ ರೈತರು ಇದನ್ನು ಒಕ್ಕೋರಲಿಂದ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದೇನಾದರೂ ಈಡೇರಿಸಲಿಲ್ಲ ಅಂತಂದ್ರೆ ರಾಷ್ಟ್ರಾದ್ಯಂತ ಬಿಜೆಪಿ ಸರ್ಕಾರನ ಕಿತ್ತು ಹೋಗೋವರೆಗೂ ಈ ರೈತ ಹೋರಾಟ ಮಾಡ್ತಾನೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ರೈತ ಹೋರಾಟಗಾರರಾದ ಚುಕ್ಕಿ ನಂಜುಂಡಸ್ವಾಮಿ, ಶಿವಳ್ಳಿ ಚಂದ್ರಶೇಖರ್, ಸೊಳ್ಳೆಪುರ ಪ್ರಕಾಶ್, ಸಿದ್ದೇಗೌಡ, ಪುಟ್ಟಸ್ವಾಮಿ, ಮಹೇಂದ್ರ ಸೇರಿದಂತೆ ಹಲವರು ಭಾಗವಹಿಸಿದ್ದರು.